ನೋಡಿ, ಇಷ್ಟೆಲ್ಲ ಸಾಮಾನು ಬಂದಾವ ನೋಡ್ರಿ ಈಗ. ಸಾಕು ಅಷ್ಟೇ. ಪುಂಡಿ ಪಲ್ಯ ಹೆಂಗೆ ಹೋಲತ್ತಾರ ನೋಡಪ್ಪ ಮಕ್ಕಳು. ನೋಡ್ರಿ, ಇಲ್ಲಿ ಪ್ರಸಾದ್ ತಗೊಂಡಿವಿ. ನಮ್ಮ ಫುಲ್ ಫ್ಯಾಮ್ಲಿ ಅದ ನೋಡ್ರಿ ಇಲ್ಲಿ. ಆಂಟಿ ಕುಂದ್ರ ಕಿಟ್ಟ ಚಂದ ಈ ಕಡೆ ಫುಲ್ ಫ್ಯಾಮ್ಲಿ. ಈಗ ನೋಡ್ರಿ, ನಮ್ಮ ಮನ್ಯಾಗ ನಮ್ಮ ಅತ್ತೆಯವ್ರನ್ನೂ ಪೂಜೆ ಮಾಡ್ಯಾರ. ಇನ್ನು ಏನು ಮಾಡ್ಬೇಕಂದ್ರೆ ಈ ಟೆಂಗ್ ಅದು ಹೊಡ್ಲಿಕ್ಕೆ ಹೋಗ್ಬೇಕ್ರಿ. ಈಗ ನಮ್ಮ ತಮ್ಮ ಅಂತೀವಿ ನೋಡ್ರಿ, ನಮ್ಮ ಇದನ್ನು ನೋಡ್ರಿ, ಈಗ ಟೆಂಗ್ ತರ್ಲಕ್ಕೆ ಹೋಗ್ಯಾನ. ಅವತ್ತು ಬಂದ ಬಳಿಕ ಟೆಂಗ್ ಅದು ಹೊಡ್ದು ಅಗರಬತ್ತಿ ಅದು ಹಚ್ಚಿ ಹೂವು ಅದು ಏರಿಸ್ಬೇಕು ನೋಡ್ರಿ. ಈಗ ಪೂಜಾರಿ ಆಗ್ಯದ ಈಗ ಮನ್ಯಾಗ. ನಾನು ಸ್ನಾನ ಅದು ಮುಗಿಸ್ಕೊಂಡ್ಬಿಟ್ಟು ನೋಡ್ರಿ. ಈಗ ಬಡ ಬಡ ಈಗ ಅಡುಗೆದು ಮಾಡ್ಕೋಬೇಕು.
ಹಾಕ್ಬೇಕಿತ್ತು.
ಯಾವ ಚಾದರ ಕಾ ಆ ಹೊರಸಿನ ಮ್ಯಾಗ ಅದ ನೋಡಿ. ಆಂಟಿ, ಬದ್ನಿಕಾಯಿ ಎಲ್ಲ ಹೋರಿ ಇವು? ಹಾಂ ರೀ, ಎಲ್ಲಿ? ಅಲ್ಲಿ ಮುಂದೆ ಕಾಣ. ಅಕ್ಕಿ ಅಲ್ಲಿ ಮ್ಯಾಗ ಹೇಳರಿ. ನಮ್ಮ ನಾದ್ನಿ ನಾವೆಲ್ಲರೀಗ ರೆಡಿ ಹಾಕಿ ಈಗ ನಾವು ದೇವ್ರಿಗೆ ಹೊಂಟಿವಿ ನೋಡ್ರಿ. ಚಿಕ್ಕು ಮಿಕ್ಕು, ನಾ, ನಮ್ಮ ಮಾಮ, ನಮ್ಮ ಅತ್ತಿ, ನಾವೆಲ್ಲ. ಅಕ್ಕಿ ಅಕ್ಕಿ ಕರ್ಕೊಂಡು ಚಿಕ್ಕಿ ಹೋತಂತೋರಿ ಇನ್ನೊಮ್ಮ. ಅಕ್ಕಿ ಕರ್ಕೊಂಡು ಮತ್ತೆ ಇನ್ನೊಮ್ಮೆ ಚಿಕ್ಕಣ್ ಹೋತಂತೋರಿ. ಈಗ ಅಂಟಿ ಮಾರಿ ತೋರ್ಸು ಇಲ್ಲಿಗ ಬತ್ತಿ. ಯವ್ವಾ, ಇವತ್ತ ನನ್ನ ಮಕ್ಕಳೆಲ್ಲ ಫೋನೇ ರೀ. ಫೋನ್ ನೋಡಿ ಹೆಂಗೆ ನೋಡ್ತಾನ ನೋಡಿ. ಫೋನ್ ಫೋನ್ ನೋಡ್ತ ಈಗ ಫೋನೇ ನೋಡ್ತಾನ ನೋಡು. ಯವ್ವಾ. ಗಾಡಿ ಪೂಜೆ ಮಾಡ್ಕೊಂಡು ಒಂಬತ್ತು ಹೆಂಗೆ ಒಯ್ದಿದಂದ್ರೆ ಅಂಕಲ್. ನಮ್ಮ ಫುಲ್ ಫ್ಯಾಮ್ಲಿ ಹೋಲಕತ್ತ ನೋಡಿ. ತಾತನೇ ಕಾಣಿಸಲಾಗ್ಯಾರಲ್ಲ. ಯಪ್ಪೋ, ಅಲ್ಲನಪ್ಪ, ಇನ್ನ ಅಟ್ಟು ಹಿಂದಾಗ. ಈಗ ನೋಡ್ರಿ, ನಾವು ಇಲ್ಲಿ ಈಗ ಗುಡಿಗೆ ಬಂದೇವು ನೋಡ್ರಿ. ಈಗ ವೀರಭದ್ರೇಶ್ವರ ಗುಡಿಗೆ ಬಂದೆವು ನಡ್ರಿ. ಹೋಗಾಮ ಈಗ ಒಳಗೆ. ನಮ್ಮೂರ ಶ್ರೀ ವೀರಭದ್ರೇಶ್ವರ ಗುಡಿ ಅದ ನೋಡ್ರಿ ಫ್ರೆಂಡ್ಸ್. ಇದು ನಮ್ಮ ಊರಿನ ಗುಡಿ ಇದು. ಅದು ಕಾಳಾಮೈ ಗುಡಿ ರೀ, ಇದು ವೀರಭದ್ರೇಶ್ವರ ಅವ್ರ ಗುಡಿ ರೀ.
ಆಯ್ತು, ನಾವು ದರ್ಶನ ಮಾಡ್ಕೊಂಡು ನಮ್ಮ ಅತ್ತಿಗೆ ನನಗೆ ಪ್ರಸಾದನೂ ಕೊಟ್ಟರು, ಹೂವನ್ನು ಕೊಟ್ಟರು. ನಡ್ರಿ, ಸುತ್ತಾಕೊಂಬರ್ರಿ. ಈ ಕಡೆ ಬರ್ರಿ ಆಂಟಿ. ತೆಂಗ ಆಮೆ ಹೊಡೆ ಮತ್ತೆ ಹೋಗಾಗ ಬಾ, ಆಮೆ ಹೊಡೆ ಮತ್ತೆ ಹೋಗಾಗ ಬಾ. ಈಗ ನೋಡ್ರಿ, ಅಲ್ಲಿ ದಾಸೋಗದು ಎಲ್ಲ ನಡೆದದ್ರಿ. ಈಗ ಆ ಕಡೆ ದಾಸೋಗದು ಎಲ್ಲ ನಡೆದದ್ರಿ. ಹಾಕಿವ್ರಿ ಅಲ್ಲಿ, ಈಗ ಆ ಕಡೆ ಹಾಕದದ ರೀ. ಅಲ್ಲ ಮಾಮ ಕೂತ. ಆ ಇಲ್ಲಿ ಹೊಡ್ಕೊಂಡೆ ಹೋಗಮ್ಮ ಆ ಕಡೆ. ಏ ಆಯಲ್ಲ ಆಂಟಿ, ಇಲ್ಲ ಆಂಟಿ, ಅಂಕಲ್ ಇಲ್ಲಿ ಟ್ಯಾಂಕ್ ಹೊಡ್ಕೊಂಡೆ ಹೋಗಮ್ಮಲ್ಲತ್ತಾರ. ನಿಂದ್ರ ನಿಂದ್ರ, ಕುಂದ್ರು ಕುಂದ್ರು, ಅಲ್ಲಿ ಕೂಡು, ಚಿಕ್ಕಿಲ್ ಕುಂದ್ರು. ಹಾ ಹಾ, ಅಲ್ಲಿ ಟ್ಯಾಂಕ್ ಹೊಡ್ಕೊಂಡ್ ಬರ್ತಾ. ಹೊಡಿ, ನೀವು ಹೋಗಿ ಟ್ಯಾಂಕ್ ಸಂತೋಷ್. ಈಗ
ಹಿಂಗಾಗಿ ಸಹಿತ.
ಈ ಕಾಳಮ್ಮ ಗುಡಿಗೆ ಹೋಗ್ಲಕತ್ತೀವ್ರಿ ನಾವು. ಫುಲ್ ರಶ್ ಅದ ರೀ ಇಲ್ಲಿ ಬಿ. ಇಬ್ರು ಹಾಕಿ ನಮಸ್ಕಾರ ಮಾಡ್ರಿ. ನೋಡ್ರಿ, ಈಗ ನಮ್ದೆಲ್ಲ ದರ್ಶನ ಅದು ಮುಗೀತು ನೋಡ್ರಿ. ನಮ್ಮ ಊರು ವೀರಭದ್ರೇಶ್ವರ ಗುಡಿ, ಕಾಳಮ್ಮ ಗುಡಿಯಾಗ ಎಲ್ಲರೂ ದರ್ಶನ ಮುಗೀತು. ಈಗ ಒಂದು ಸ್ವಲ್ಪ ಪ್ರಸಾದ ತಗೊಂಡ್ ಕೇಸಿಂದ ನಾವೆಲ್ಲರೂ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ಸೊ ಬರ್ರಿ, ಬ್ಲಾಗ್ ಇನ್ನ ಕಂಟಿನ್ಯೂ ಮಾಡೋ. ಇಲ್ಲ, ಅಲ್ಲಿ ಕಲ್ ಹೊರಗೆ, ಅಲ್ಲಿ ಬಾಯಿ ಬಲ್, ಅಲ್ಲಿ ಬಾಯಿ ಬಲ್ ಒಂದು ಹೊಡ್ಯದದ. ಈಗ ನೋಡ್ರಿ, ಇಲ್ಲಿ ದಾಸೋಗ ನಡ್ದದ ನೋಡ್ರಿ. ಈಗ ನೋಡ್ರಿ, ದೊಡ್ಡ ದೊಡ್ಡ ಬೊಗಣ್ಯಾಗ ಇಲ್ಲೆಲ್ಲ ಇದು ಮಾಡ್ಯಾರ. ಈಗ ಚಜ್ಜಕ ಅದ ರೀ, ಇದ್ರಾಗನು ಚಜ್ಕ ಅದ, ಇದ್ರಾಗ ಇಲ್ಲಿ ಸಾರ್ ಅದ, ಸಾರ್ ಹೆಂಗ್ ಕುದಿಲತ್ತದ, ಇದ್ರಾಗ ಅನ್ನ ಅದ ರೀ. ಈಗ ಮತ್ತು ಆ ಕಡೆ ಎಲ್ಲ ಅದ ನೋಡ್ರಿ ಈಗ ದೊಡ್ಡ ದೊಡ್ಡ ಬೊಗುಣಿಗಳು. ಇದ್ರಾಗನು ಅನ್ನ ಅದ ರೀ, ಇದ್ರಾಗ ಚಜ್ಜಕ ಅದ. ಬದ್ನಿಕಾಯಿ ಪಲ್ಯ ಅದೇನ್ರಿ ಅದ್ರಾಗ? ಬದ್ನಿಕಾಯಿ, ಈ ಕಡೆ ಎಲ್ಲ ಚಜ್ಕ ಅದ. ಅಪ್ಪ ಮಗ ಇಬ್ರು ಗಂಗಲ್ ತೊಳ್ಕೊಂಬರ್ಲಕ್ ಹೋಗ್ಯಾರ. ಹ್ಞೂ, ತೊಳ್ಕೊಂಬರ್ತಾರತ್ ಹೋಗಿ. ಸಂತೋಷ ಮಿಕ್ಕಿ ಹೋಗ್ಯಾರ. ಅಲ್ಲಿ ಹೋಗ್ಯಾರ ಬಿಡು ತೊಳ್ಕೊಂಬರ್ಲಕ್ಕ. ಅಲ್ಲಿ ಹೋಗ್ಯಾರ, ನಿಂದ್ರು. ಹಾ.
ಸಾಕು ಸಾಕು. ಸಜ್ಜಕ್ ರೀ, ಬದ್ನಿಕಾಯಿ ಪಲ್ಯ ರೀ, ರೈಸ್ ಮತ್ತಂದ್ರೆ ಸಾಂಬಾರು, ರೈಸ್ ಮತ್ತು ಸಾಂಬಾರು.
ಗೈಸ್, ಈಗ ಲೈನ್ ಹತ್ತೋದು ಸ್ಟಾರ್ಟ್ ಆಯಿತು.
ಇನ್ನೊಂದ್ ಜರ ನಿಂತು ನೋಡಿ ನೀವು, ಪೂರಾ ಪೂರಾ ಕಲಿತನ ಹತ್ತತ್ತಾರೆ, ಎರಡೆರಡು ಲೈನ್ ಹತ್ತತ್ತಾರೆ.
ಇಲ್ಲಿ ನೋಡಿ ಗಾಯ್ಸ್.
ಅವ್ರ ಪಪ್ಪಾಲು ಕೂತನ ಸಂತೋಷ. ಟೆಂಗ್ ನೋಡ್ರಿ, ಟೆಂಗ, ಎಣ್ಣೆ. ಬರೀ ಗಾಡಿ ಮ್ಯಾಗೆ ತಿರುಗ್ತಾನ ನೋಡಿ ಅವ ಚಂತನ. ಗಿಡಕ್ಕೆ ಬಾರಿಕೆ ನೋಡ್ರಿ ಈಗ, ಬಾರಿಕೆ ಈಗ ಬಾರಿಕೆ ನೋಡ್ರಿ ಈಗ. ಕಗ್ಗದ ರೀ. ಸುಳ್ಳು ಹೇಳ್ತಾನ ನೋಡು, ತಗೊಂಬಂದ ತಗೊಂಡ್ ಬಂದು ಸುಳ್ಳು ಹೇಳ್ತಾನ ನೋಡು. ಬಾರೋ ಸಂತೋಷ. ನೋಡಗ, ಆಕಿ ಆಕಿನ ಜೊತೆ ಜಗಳ ಆಡ್ತಾನ ನೋಡ. ಮೆಕ್ಕು ಕೊಡು ಆಕಿಗೆ. ನೋಡ, ಆಕಿನ ಸಂಗಡ ಜಗಳ ಆಡ್ತಾನ ನೋಡ. ಚಿಕ್ಕಿ, ಬಾರೋ ಇಲ್ಲಿ. ಈಗ ನೋಡಿ ಫ್ರೆಂಡ್ಸ್, ನಾವು ದೇವ್ರ ಗುಡಿಗೆ ಅದು ಎಲ್ಲ ಹೋಗಿ ಸಂಜೆ ಮನೆಗೆ ಬಂದ್ಬಿಟ್ಟು ನೋಡ್ರಿ. ಈಗ ಅತ್ತಿ ಮಾಮ ಈಗ ಹೊಲಕ್ಕೆ ಹೋಗ್ಯಾರಿ, ಇವ್ರ ಅಜ್ಜಿ ತಾತಾಗ ಟೆಂಗ್ ಹೊಡ್ಲಿಕ್ಕೆ. ಈಗ ನಾನು ನೋಡಕ್ಕೆ ಬಡ ಬಡ ಈಗ ಚಪಾತಿ ಮಾಡ್ಬೇಕು. ಈಗ ಸೀರೆ ಕಳಿತೀನಿ ರೀ. ಇದು ಕಳೆದ ಕೆಲಸ ಈಗ ಚಪಾತಿ ಹಿಟ್ಟನ್ನ ಅದಿಟ್ಟಾರ ಅತ್ತೆಯರು. ಬದ್ನಿಕಾಯಿ ಪಲ್ಯ, ಚಪಾತಿ, ಅನ್ನ, ಸಾರು ಮಾಡ್ಕೋಬೇಕು ಈಗ. ತೊ ಬರ್ರಿ, ಬಡ ಬಡ ಮಾಡಮ್ರಿ. ಹೌದಿಲ್ಲ? Duty start, start duty.
ನೋಡ್ರಿ ಗೈಸ್, ಈಗ ನಮ್ಮ ಪಾಪ ಎಲ್ಲಿ ಟಮಾಟ್ಯ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡ್ಲತ್ತಾರ. ಅಲ್ಲಿ ನಮ್ಮ ಮಮ್ಮಿ ಅಂದ್ರೆ ರೊಟ್ಟಿಗಳು ಮಾಡ್ಲತ್ತಾಳ. ಇಲ್ಲಿ ನೋಡಿ ಗೈಸ್, ಇಲ್ಲಿ ನಮ್ಮ ಮಮ್ಮಿ ಇಲ್ಲಿ ರೊಟ್ಟಿ ಮಾಡ್ಲತ್ತಾಳ. ಫುಲ್ ದೇಸಿ ಸ್ಟೈಲ.
ರೊಟ್ಟಿ ಅಲ್ವ ನೀನ ಈಗ ಚಪಾತಿ.
ಚಪಾತಿ.
ಚಪಾತಿ, ಬದ್ನಿಕಾಯಿ ಪಲ್ಯ, ಅನ್ನ, ಸಾರು.
ಗೈಸ್, ಈಗ ನಮ್ಮ ಮಮ್ಮಿ ಈಗ ರೊಟ್ಟಿ ಚಪಾತಿ ಮಾಡ್ಲತ್ತಾಳ.
ಒಂದ್ ತಾಸು ಒಲಿ ಹಚ್ಚಕ್ಕೆ ಐತ್ರಿ. ಒಲಿ ಒಟ್ಟ ಹತ್ತದ ಬೇಡ. ಈಗ ಹತ್ತದ ಎಲ್ಲಿ ಒಂದ್ ಸುಮ್ ಚಪಾತಿ ಸುಡ್ಲಕತ್ತ. ಆ ಪರ್ಯಂತ ಹತ್ತದ ನೋಡ್ರಿ ಈಗ. ಆಗ ಚಪಾತಿ ನೋಡಲ್ಲ ಎಷ್ಟೊಂದು ಉಡ್ಲತ್ತದಾಗ. ಈಗ ಹೆಂಗೆ? ಈಗ
ಚಪಾತಿ ನೋಡ್ರಿ ನಂಬಲ್ಲಿ. ಆ ಚಪಾತಿ ಕಮ್ ದೋಸಾ ಏನಾಗ ಗೊತ್ತಿಲ್ಲ ಅವು. ಹರ್ಕ ಮುರ್ಕ ಏನೋ ಮಾಡಕ್ ಯಾಕೆ ನೋಡ್ರಿ.
ನೋಡ, ಚಂದಿಲ್ಲ ನೋಡ ಹಣೆ ಬಾರ.
ಅದು ರೇ ಚಂದ ಇಲ್ಲ ಬಿಡು.
ಮತ್ತಿ 2 ಕಿಲೋ ಹಿಟ್ ನಾದ್ಯಾಡ್ರಿ ನಮ್ಮ ಅತ್ತಿರಿ.
ನನ್ನ ಹಣೆ ಬರ ಚಂದ ಇತ್ತು, ನಾ ಯಾಕೆ ಹಿಂಗೆ ಉಡಾಡ್ತೀನಿ?
ಕಟ್ಗಿಗಳು ಇಲ್ಲೇ ಬಿದ್ದಾವ ಸಂತೋಷ.
ಚೋಲಿಗಲ್ಲಿ.
ಒಲಿಗಲ್ಲ, ನಿನ್ ತಲಿ ಮ್ಯಾಗ ಹಚ್ತೀನಿ ನೋಡು ಮತ್ತ. ನೋಡ್ರಿ, ಇಷ್ಟು ಚಪಾತಿ ಮಾಡೀನ್ರಿ ಫ್ರೆಂಡ್ಸ್. ಆಯ್ತು, ಇದ್ರಾಗ ಇನ್ನೊಂದು ಉಳ್ಕೊಂಡ್ ಬಿಟ್ಟದ. ಹಾ, ಅದ್ ತೋರ್ಸ್, ನನಗೇನದ ತೋರ್ಸು. ಕಟ್ಗಿನೇ ಹತ್ತಿಲ್ರಿ, ಒಲಿನೇ ಹತ್ತಲಾಗ್ಯದ್ರಿ, ನಾ ಏನ್ ಮಾಡ್ಲಿ? ಅದ್ರಾಗಿಂದ ನಿಮ್ ತಂಗಿ ತಗೊಂಡ್ ತಿಂದಾಳ ನೋಡ್, ಕೇಳಿ ನಿಮ್ ತಂಗಿ. ಭಾರಿ ಆಗ್ಯದ ನೀ ಹಪ್ಪಳ ಹಪ್ಪಳ ಅನ್ಕೋತ. ಚಿಕ್ಕಿ ಮಿಕ್ಕಿನೂ ಅದ್ರಾಗಿಂದ ಜರ ಜರ ತಗೊಂಡಾರ್ರಿ. ಆಯ್ತು, ಇನ್ನ ಒಂದ್ ಉಳ್ದದ, ಇದೊಂದ್ ಮಾಡತ್ತೀನಿ. ಆಯ್ತು, ಇದು ಆಗ್ಯದ. ಈಗ ಆಲ್ರೆಡಿ ಅವ್ರು ಎಲ್ಲರೂ ಎಡೆ ಎಡೆ ಚಪಾತಿ ಎಲ್ಲರೂ ಉಂಡಾರಿ ಈಗ. ಆಯ್ತು.
ಸರಿ, ಊಟ ಮಾಡಿ.
ಶೆಕಿ ಅಂದ್ರ ಶೆಕಿ ಹತ್ಲತ್ತದ್ರಿ ಎಲ್ಲಿ ಒಂದ್ ಸವನ. ಆಯ್ತು ನೋಡ್ರಿ, ಇಷ್ಟ ಆದರ್. ನೋಡ್ರಿ, ಈಗ ಸಂತೋಷ್ ಇಲ್ಲಿ ಟೊಮೆಟೊ ಚಟ್ನಿ ಮಾಡಕತ್ತಾನ. ಅವಾಗೇ ಮಾಡಂತಂದೀನ್ರಿ, ಎಷ್ಟೊತ್ತನ ಐತ್ ತೊಗೊಂಡ್ ಕೇಸಿನ ಕೂತಾನ. ನಾ ಏನ ಲೆಮನ್ ರೈಸ್ ಮಾಡ್ಬೇಕಿದತ್ತ. ಈಗ ಅನ್ನ ಅದ ರೀ, ಬ್ಯಾಳಿ ಸಾರು ರೆಡಿ ಆಗ್ಯದ, ಚಪಾತಿನೂ ರೆಡಿ ಆಗ್ಯದ. ನಿನ್ನೆ ನಮ್ಮ ಅತ್ತಿ ಏನು ಹೇಳ್ತೇವೆ ಸಂತೋಷ್ ನಿನಗ? ನಿನ್ನೆ ನಮ್ಮ ಕಾಕಿ ಏನು ಹೇಳ್ತೀವಿ? ಏನ್ ನೋಡ್ಯಾರತ್ತ? ಹಾ, ಸಂತೋಷ್ ದಾಲ್ ತಡ್ಕ ಮಾಡ್ತಾನಲ್ರಿ. ನಮ್ಮ ಕಾಕಿಯವ್ರು ನೋಡ್ಯಾರ, ಅದೇ ಹೇಳ್ತೀವಿ. ಸಂತೋಷ್ ಭಾರಿ ಚಂದ ಅಡುಗೆ ಮಾಡ್ತಾನಂತ. ಇವತ್ನು ಮಾಡ್ಲತ್ತಾನ ನೋಡಿ, ಟೊಮೆಟೊ ಚಟ್ನಿ ತಗೊಂಡು ಹೋಗಿ ಬರ್ರಿ. ಎಷ್ಟು ಬೆಳ್ಳುಳ್ಳಿ ಕುಟ್ಟು ಹಾಕು. ಇನ್ನೊಂದು ನಜಾರ ನೋಡ್ರಿ, ಇಲ್ಲ ಮತ್ತೆ ಏನು ಮಾಡ್ಯಾರ ನೋಡ್ರಿ ಈಗ. ಶೇಂಗಾ ಪುಟಾಣಿ ಡಬ್ಬ ಆಂಟಿ, ಆಂಟಿ, ಏ ಆಂಟಿ, ಶೇಂಗಾ ಪುಟಾಣಿ ಡಬ್ಬ್ಯಾಗ ನೋಡ್ರಿ, ನನ್ನ ಬಳಿ ಹಾಕಿಟ್ಟಾರ ನಮ್ಮ ಅತ್ತೆ ರೀ. ವಾವ್ ಆಂಟಿ, ಆ ಶೇಂಗಾ ಪುಟಾಣಿ ಡಬ್ಬ್ಯಾಗ ನಾನು ಬಳಿ ಹಾಕಿಟ್ಟಿದಿ. ಏ ಓ, ಈ ಡಬ್ಬಿ ಅದಕ್ಕೆ ತುಂಬಿಟ್ಟಿದಿ. ಬೆಕ್ಕ ಹೆಡವಿತ್ತದ್ರಿ. ಒಂದು ಚೀಲ ಬಳಿಯವ ರೀ ನಾನು ರೀ, ಇಷ್ಟು ಬಳಿಯವ. ಏನಾದ್ರೂ ಭೀ ಅಂಬಿಕಾನ್ ಬಳಿನೇ ಕೊಡುವಂತಾರಂತಿಲ್ಲಿ ಎಲ್ಲರೂ ಬಂದ್ ಕೇಸ. ಅದಕ್ಕೆ ನಮ್ಮ ಅತ್ತಿ ಎಲ್ಲರಿಗೆ ಕೊಟ್ಟಿ ಕೊಟ್ಟಿ ಅದ್ರಾಗ ಇಷ್ಟು ಇಟ್ಟಾಳ. ಮತ್ತಂದ್ರೆ ಇನ್ನ ಅದು ಇನ್ನೊಂದು ಚೀಲ ಇಲ್ಲದ ಈಗ ರೀ ಕಲ್ಲಿಗ ಕಲ್ ಕಲ್ ಏ ಕಿಲಿ, ಹಾಂ ಕಿಲಿಗ ಕಿ ಚೀಲದ್ರ ಅದು ತುಂಬಾನು ಇಸು ನನ್ನ ಬಳಿನೇ ಅವ ನೋಡ್ರಿ ಫ್ರೆಂಡ್ಸ. ಇವ ಯಾವಾಗ ಪಾಣೆ ಹೊಡಿತಾನೆ ಆಂಟಿ? ಒಂದು ಅವಾಗ ಹೇಳಿ ನೋಡಿ ಹೊಡಿಯೋ ಅಂತ ಕೇಸ್ ಅಂದ್ರೆ ನನ್ನ ಮಾತೆ ಕೇಳಿಲ್ಲ ಇವ.
ನೋಡ್ರಿ, ನಾವು ಅನ್ನ ಪಾಣಿ ಹೊಡಿತಾವ ಅಂತಕಿ ಮತ್ತೆ.
ಹ್ಞೂ, ನಿನ್ನಿದು ಸ್ವಲ್ಪ ಅನ್ನ ಬಕ್ಕು ಉಳ್ದದ್ರಿ ಫ್ರೆಂಡ್ಸ್ ಈಗ. ಮತ್ತು ಹಾಳಾಕ್ ಮಾಡ್ಬೇಕು ಹೌದಿಲ್ರಿ. ಅದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಪಟ್ಟನ್ ತೆಗಿದಕ್ಕೆ ಲೆಮನ್ ರೈಸ್ ಮಾಡ್ಕೋಬೇಕಂತ ಅನ್ನತ್ತೀನಿ ರೀ. ಸೊ ಬಡ ಬಡ ಈ ಸಾಸ್ವಿ ಜೀರಿಗೆ ಹಾಕಮ್ಮಿ.
ಹಳದಿ ಅದ್ರಾಗ.
ಹಾ? ಏ, ಅದು ಬೇಡ, ಇದು ಬೇರೆ. ಅದು ಬೇರೆ, ಇದು ಬೇರೆ, ಎಲ್ಲ ಬೇರೆ ಬೇರೆ. ನೋಡ್ರಿ ಫ್ರೆಂಡ್ಸ್, ಈಗ ನಮ್ದು ಇಲ್ಲಿ ಊಟ ರೆಡಿ ಆಗ್ಯದ ನೋಡ್ರಿ. ಊಟದಾಗ ಏನದ ಅಂದ್ರೆ ಸಂತೋಷ್ ಇಲ್ಲಿ ನೋಡ್ರಿ ಮಸ್ತನ ತೆಲಿಗೆ ಟಮಟೆ ಚಟ್ನಿ ಮಾಡ್ಯಾನ್ರಿ. ಶೇಂಗದ ಹಿಂಡಿ ಹಾಕಿ ಏಕ್ದಮ್ ಮಸ್ತ್, ಏಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ಚಟ್ನಿ ಮಾಡ್ಯಾನ. ಮತ್ತು ಇಲ್ಲಿ ನೋಡ್ರಿ, ನಾ ಇಲ್ಲಿ ಚಪಾತಿ ಮಾಡೀನಿ. ಮತ್ತು ಅಲ್ಲಿ ನೋಡ್ರಿ, ಇಲ್ಲಿ ಬ್ಯಾಳಿ ಸಾರ, ಮತ್ತಂದ್ರೆ ಶೇಂಗಾದ ಹಿಂಡಿ, ಮತ್ತಂದ್ರೆ ಇಲ್ಲಿ ಲೆಮನ್ ರೈಸ್ ಮಾಡಿ ನೋಡ್ರಿ. ಸೊ ಇದು ಇಷ್ಟು ಆಗ್ಯದ. ಇದು ನಮ್ಮ ನಾದ್ನಿ ಮಾಡ್ಯಾರ್ರಿ, ಇದು ನಾ ಮಾಡೀನಿ, ಇದು ಸಂತೋಷ್ ಮಾಡ್ಯಾನ, ಇದು ನಾ ಮಾಡೀನಿ, ಇದು ನಂದು, ಇದು ಸಂತೋಷ್ದು, ಇದು ನಮ್ಮ ನಾದ್ನಿದು. <laughs> ಈಸ್ ಮಂದಿ ಕಂದು ಆರು ಮಂದಿ ಅಡುಗೆ ಮಾಡೀವ್ರಿ. <laughs> ಹೌದು ಆಂಟಿ, ಏನಂದಿ ಇವತ್ತು ನೀವು ಒಬ್ಬಕಿನೇ ಮಾಡಿಲ್ಲ? ಇವತ್ತು ನಮ್ಮ ಅತ್ತಿ ಎಲ್ಲ ತರ ಇವತ್ತು ನಾನೇ ಏನೂ ಮಾಡಿಲ್ಲ ನೋಡತ್ತ. ಮನೆಯದು ತೊಳೆದಿರಿಲ್ಲ ಮುಂಜಾನೆ ನೀವೇ? ಓ, ಮನೆ ತೊಳೆಯೋದು ಮನೆ ಸಾರ್ಸೋದೇ ಒಂದು ದೊಡ್ಡ ಟಾಸ್ಕ್ ಆಗ್ತದೆ, ಹೌದಲ್ರಿ? ಅಯ್ಯ, ಮತ್ತೆಲ್ಲಿ ಹೋದ ಅಂಕಲ? ಬರ್ರಿ.
ಅರ್ಬಿ ಯಾಕಡೆ ಆಗ್ಯದ? ಇಲ್ಲೇ ಐತಲ್ಲ ಮುಂಜಾನೆ.
ಯಾವುದು ಇಲ್ಲ, ನನ್ ಬುಡ್ಕದ.
ನೋಡ್ಗ ಅದು ಕೂತಾಳ, ನಾವು ಸುಮ್ಮನೆ ಹುಡುಗಾಡ್ಕತ್ತ ಹೊತ್ತು ನಾಯಿ ಹುಡುಗಾಡ್ದ.
ನನಗೆ ಗೊತ್ತಾ?
ಅದ್ರ ಚಪಾತಿ ಇಡಮ್ ಸುತ್ತಿ.
ಅಯ್ಯ, ಅದು ಮಟನ್.
ಹಾಕೊಂತ ಬಿಡು.
ಏ, ಎಟ್ಟು ಇದು ಅದ ನೋಡ, ಕುಂಡಿ ಬುಡಕ್ ಹಾಕೊಂಡ ಅಂತ. ಅಯ್ಯ, ಅದು ಮಟನ್ ಕಟ್ಟಿದಿತ್ತು. ಹೂಸ್ ಹೊಡೆದಿರ್ಬೇಕು, ಹೋಲ್ ಬಿಡು ಅಂತಾರ ನೋಡಿ. ಹೌದು, ನಾ ಇನ್ನೊಮ್ಮೆ ಹಾಕೊಂಡು ಉಣ್ಬೇಕಂದಿಲ್ಲ. ಇವ್ರೆಲ್ಲರೂ ಎದ್ರಿ ಅಲ್ಲ. ನಾ ಮೊದಲೇ ಸಾವಕಾಶ ಎರಡು ಪೂರ ಬಾಯಿ ಬಂದದ ನನಗ, ಬಾಯಿ ಫುಲ್ ನಂದು. ನಾ ಮನೆ ಅದಕ್ಕೆ ಸಾವಕಾಶ ಉಳತೀನಿ. ಊಟದು ಆಗೋಣ ಮಕ್ಕೊಂಡಿದ್ವಿ ನೋಡ್ರಿ. ಈಗ ಎದ್ದು ಕಸಿಂದ ಕೂತೀವಿ ನೋಡ್ರಿ ಎಲ್ಲರೂ. ಫುಲ್ ಅಂದ್ರೆ ಫುಲ್ ಗರ್ಮಿ ಅಂದ್ರೆ ಗರ್ಮಿ ಆಲತ್ತದ. ಇಲ್ಲ ನನ್ನ ಬಕ್ಕಿ ಆಗ್ಯದ ನೋಡ್ರಿ ಈಗ. ನೋಡ್ರಿ, ಮೊನ್ನೆ ನಾವು ಈಗ ದೇವ್ರ ಮಾಡೀವಿ ಹೌದಲ್ರಿ. ಸೊ ಅವಾಗ ಏನೇನು ಗಿಫ್ಟ್ಸ್ ಬಂದಾವ, ಏನೇನು ಬಟ್ಟೆ ಬಂದಾವ, ಗಿಫ್ಟ್ ಮೀನ್ಸ್ ಬಟ್ಟೆಗಳ್ರಿ. ಸೊ ಏನೇನು ಅವ ಅಂತ ಈಗ ನಾವು ಒಂದೊಂದು ಮಾಡಿ ತೋರಿಸ್ತೀನಿ. ಈ ಸಲ ನಾವು ಜಾಸ್ತಿ ಏನು ಕಲ್ತ್ರಿ, ಒಂದು ಸುಮ್ಮ ನಮ್ಗೆ ಭಾಳ ಬೇಕಾದ್ರೆ ಬೇಕಾದ್ರೆ ಇರ್ತಾವೆ ಅಷ್ಟೇ ಜನಕ್ಕೆ, ಸ್ವಲ್ಪ ಜನಕ್ಕೆ. ಸೊ ಜಾಸ್ತಿ ಜನ ಬೀಗರಿಗೆ ನಾವು ಹೇಳಿದಿಲ್ಲ. ಸೊ ಎಷ್ಟು ಜನ ಬಂದಿರು, ಏನೇನು ತೊಗೊಂಬಂದಿರು ಅಂತ ಕೇಸ ನಾನು ತೋರಿಸ್ತೀನಿ ಬರ್ರಿ. ನೋಡ್ರಿ, ನಮ್ಮ ಅತ್ತೆಯವ್ರ ಸೀರೆ, ನಮ್ಮ ಅತ್ತೆಯವ್ರು ಉಟ್ಕೊಂಡಿದ್ದು ನೀವು ನೋಡಿರಿ ಅಲ್ಲಿ ದೇವ್ರು ಮಾಡಿದಾಗ. ಸೊ ಇದು ನಮ್ಮ ಸಣ್ಣ ಬೀಗರ್ ತಗೊಂಡು ಬಂದಾರ ಇದು. ಇವ ಹೆಂಗೆ ನಗ್ತಾರಲ್ಲ, ಕಲ ಕಲ ಕಲ. ಸೊ ಇದು ನಮ್ಮ ಸಣ್ಣ ಬೀಗರವ್ರು ತಂದಿದ್ದದ ನೋಡ್ರಿ. ಇದು ಮಹಾರಾಷ್ಟ್ರ ಸೀರೆ ಟೈಪ್ ಅದಲ್ರಿ, ಚಂದದ ಅಲ್ರಿ ಸೀರೆ. ನನಗಂತೂ ಸಿಕ್ಕಾಪಟ್ಟೆ ಭಾಳ ಇಷ್ಟ. ಪಲ್ಲವಿ ಎಂಗೇಜ್ಮೆಂಟ್ ಆಕಿ ಪರ್ಪಲ್ ಕಲರ್ ಟೈಪ್ ಹಾಕೊಂಡಿಲ್ಲ ನೋಡ್ರಿ, ಹಿಂಗೆ ಈ ಕಲರ್ ಟೈಪ್ ಸೇಮ್ ಅದೇ ಆ ಪ್ಯಾಟರ್ನ್ದಾಗೆ ಇರುವ ಸೀರೆ ಅದ ನೋಡ್ರಿ. ಬಟ್ ಇದು ಉಟ್ಕೊಂಬಳಕ ಮಡಚಬಾರ್ದ್ರಿ, ಅತ್ತೆ ಅದೇ ತೆಗ್ದು ಹಂಗಂತ ಇದಕ್ಕೆ ಮಡ್ಚಲಿಲ್ಲ, ಹಿಂಗೆ ಮುದಡಿ ಮಾಡಿ ಪ್ಲಾಸ್ಟಿಕ್ದಾಗ ಹಾಕ್ಬಿಟ್ಟಿದ್ರು. ಸೊ ಅವ್ರು ನಮಗೂ ತೊಗೊಂಡು ಬಂದಿದ್ದಾರೆ ನೋಡ್ರಿ. ಸೊ ಇದು ನನ್ನ ಸೀರೆ ಅದ ನೋಡ್ರಿ. ಇದ್ರಾಗ ಮಸ್ತ್ ಅನ್ನತ್ತ ಸ್ಟೋನ್ ಡಿಸೈನ್ ಆಗದ ರೀ. ಈಗ ಈ ಟೈಪ್ ಸ್ಟೆಪ್ ಸ್ಟೋನ್ ಡಿಸೈನ್ ಇಟ್ಟಾರ ಇದ್ರಾಗ. ಸೊ ನಾ ಹಾಕೊಂಡು ಸೀರೆ ಅಂತ ನೀವು ಆಬ್ವಿಯಸ್ಲಿ ಎಲ್ಲರೂ ನೋಡಿರಿ. ಸೊ ಇದು ನನ್ನ ಸೀರೆ. ನನಗೆ ಯಾರ್ಯಾರು ಸೀರೆ ಅಂತ ಗೊತ್ತದ ಅವ್ರದ್ದು ಹೇಳ್ತೀನಿ, ಉಳ್ದದಂತೂ ನನಗೆ ಗೊತ್ತಿಲ್ಲ. ಅದೆಲ್ಲ ಅತ್ತಿ ಮಾಮಗೆ ಗೊತ್ತದೆಲ್ಲ. ಸೊ ಇದು ಯಾರು ತಂದಾರೇನೋ ನೋಡ್ರಿ, ಇದನ್ನು ತುಂಬ ಏರಿ ಅದ. ಇದು ನವಿಲ್ಗಿರಿ ಅದ ನೋಡ್ರಿ ಸೀರೆ. ಸೊ ಇದು ಹಿಂಗದ ನೋಡ್ರಿ. ಇದು ಒಂದು ಜೋಡಿ ಆಯ್ತು. ಅಂದ್ರೆ ಎಲ್ಲ ಹೊತ್ತಿನ ಮಿಕ್ಸ್ ಆಗ್ಬಿಟ್ಟವ್ರಿ ಎಲ್ಲ ಸೀರೆಗಳು, ಬಟ್ಟೆಗಳು. ಇದು ಒಂದು ಸೀರೆ ಅದ ರೀ. ಈ ಟೈಪ್ ಅದ ರೀ ನಮ್ಮ ಮನ್ಯಾಗ ಸೀರೆದು. ಯಾರು ಮಾಡ್ಯಾರ ನನಗೆ ಗೊತ್ತಿಲ್ಲ ರೀ. ಇದನ್ನು ಒಂದು ಸೀರೆ ಅದ. ಇದನ್ನು ಸೀರೆನೇ ಅದ ರೀ. ಒಂದು ಬ್ಲೌಸ್ ಪೀಸ್ ಮಾತ್ರ ಪಕ್ಕ ಇಟ್ಟೇ ಇಡ್ತಾರೆ ನಮ್ಮ ಕಡೆಗೆ ಮಾಡಿದಾಗ. ಇದನ್ನು ಚಂದ ಅದ ರೀ ಸೀರೆ. ಇದು ಗೊಂಡೆ ಕಟ್ಟಿದದ ನೋಡ್ರಿ. ಇದನ್ನು ಚಂದ. ಸುಮ್ಮನೆ ಆಗಿ ಬಿಚ್ಚ ಮುಂದೆ ಬಿಚ್ಚಲ್ಲಾಗೇನ್ರಿ ಇವಕ್ಕ. ಇದನ್ನೊಂದು ಸೀರೆ ಅದ ನೋಡ್ರಿ, ಚಂದದ ಅಲ್ರಿ ಇದು. ಇದಂತೂ ಇವು ಬ್ಲೌಸ್ ಪೀಸ್ಗಳು, ಇವು ಲಂಗಗಳು ಹತ್ತಾವಲ್ರಿ ಅವು ಅವ ರೀ. ಜಾಸ್ತಿ ಜನ ಕೇಳಿದ್ರೆ ಅರ್ಧ ಜನ ಎಲ್ಲ ಬರೀ ಐರಿನೇ ಮಾಡ್ಯಾರಿ, ರೊಕ್ಕನೇ ಮಾಡ್ಯಾರ. ಸೊ ಇದು ಒಂದು ಸೀರೆ ಅದ ನೋಡ್ರಿ ಈಗ. ಇದನ್ನು ಸರಿಯಾಗದ. ಆಕಾಶ್ ನೀಲಿ ಕಲರ್ ಅದ ನೋಡ್ರಿ ಇದು ಸೀರೆ, ಚಂದ ಅದ ಇದು.
ಈ ಕಡೆ ಒಯ್ದು ಇಟ್ಟು ಬರ್ರಿ ಅಂದ್ರೆ ಯಾರು ಸಾಮಾನು.
ಇದು ಅಂತೂ ನಮ್ಮ ಸಾಬರ್ ಬಟ್ಟಿ ಅದ ರೀ. ಇದು ಸ್ಪೆಷಲ್ ಪರ್ಸನ್ ಅವ್ರು ಕೊಡ್ಸಿದ ರೀ. ಇದು ಸಂತೋಷ್ ಅದ ಬಟ್ಟಿ. ಮತ್ತೇನು ಚಿಕ್ಕು ಮಿಕ್ಕು ಹಾಕೊಂಡಿರಲ್ರಿ ಬಟ್ಟಿ, ಅವ್ರದ್ದು ಅವ್ರಿಗೆ ಕೊಡ್ಸ್ಯಾರ್ರಿ. ಮತ್ತೀಗ ಇದು ನನ್ನ ಸೀರೆ, ಇದನ್ನು ಅವ್ರಿಗೆ ಕೊಡ್ಸ್ಯಾರಿ. ನಮ್ಮ ನಾಲ್ಕು ಜನದ ಬಟ್ಟಿ ಅವ್ರಿಗೆ ಕೊಡ್ಸಿದಾರೆ. ಇದೊಂದು ಸೀರೆ.
ಏನದ ಪಲ್ಯ? ಬೆಂಡೆಕಾಯಿ.
ಬೆಂಡೆಕಾಯಿ ಯಾರು ಉಣ್ತಾರೆ?
ಏ, ಉಣ್ತಾರೆ ಇವ್ರು ಎಲ್ಲರೂ. ಮತ್ತು ಇವು ಟ್ಯಾವೆಲ್,
ಬೆಂಡೆಕಾಯಿ.
ಮತ್ತಂದ್ರ ಇದು ಸೀರೆ, ಮತ್ತಂದ್ರ ಇವು ಮಾಮೂಲು ಬಟ್ಟಿ. ಅಂದ್ರೆ ಎಲ್ಲ ಮಿಕ್ಸ್ ಮಾಡಿ. ಈ ಸಲ ನಾವು ಯಾರಿಗೂ ಬಟ್ಟಿ ತೊಗೊಂಡು ಬರಬೇಡ ಅಂತ ಹೇಳಿದ್ವಿ ರೀ. ಸೊ ಆಲ್ಮೋಸ್ಟ್ ಜನ ಎಲ್ಲ ಐರಿನೇ ಮಾಡ್ಯಾರ ನೋಡ್ರಿ. ಇವ್ರು ಸಣ್ಣ ಮಾಮವರು, ದೊಡ್ಡ ಮಾಮವರು, ನಮ್ಮ ದೊಡ್ಡ ನಾದ್ನಿಯವ್ರು ಎಲ್ಲ ಕ್ಯಾಶ್ ಕ್ಯಾಶ್ ಐರಿ ಮಾಡ್ಯಾರ ಎಲ್ಲರೂ. ಸೊ ಇವೆಲ್ಲ ಒಂದು piece, pant piece, shirt piece ಅವ ನೋಡ್ರಿ. ಸೊ ಇವು ಎಲ್ಲರೂ ಮಾಮರ್ದು ಅದ ರೀ. ಮತ್ತು ಇದೊಂದು ಸೀರೆ. ಅದೇ ನಮ್ಮ ಅತ್ತಿಗೆ ನಂಗೆ ಇಬ್ಬರಿಗೆ ಮಿಕ್ಸ್ ಮಾಡೇ ಮಾಡ್ಯಾರ ಬಟ್ಟೆಗಳು ರೀ. ಸೊ ಇದೊಂದು ಸೀರೆ ರೀ. ಸೊ
2 ದಿನ ಬಿಡ್ಬೇಕಾಗ್ತದ, ಒಂದಿನ ಬಿಡ್ಬೇಕಾಗ್ತದ.
ಇಲ್ಲಿ ನೋಡ್ರಿ, ಮತ್ತಂದ್ರೆ ಟ್ಯಾವೆಲ್, ಟೋಪಿ ಅವ. ಮತ್ತು ಇಲ್ಲೊಂದು ಸೀರೆ ಅದ ರೀ.
ಅಲ್ಲಿ ತುಂಬಿ ಇಲ್ಲಿ ತುಂಬೋದ್ರಾಗೆ ಹೋಗಿರ್ತಾವ ನೀರು.
ಇದೊಂದು ಸೀರೆ ಅದ ರೀ. ಸೊ ಇಷ್ಟೆಲ್ಲ ಸೀರೆ, ಇಷ್ಟೆಲ್ಲ ಐರಿ, ಇಷ್ಟೆಲ್ಲ ಟ್ಯಾವೆಲ, ಟೋಪಿ ಇಷ್ಟು ಆಗ್ಯಾವ ನೋಡ್ರಿ. ಬಟ್ ಚಂದ ಅದ ರೀ ಸೀರೆ. ಇಲ್ಲಿ ಇದು ಸೀರೆ, ಇದು ಸೀರೆ ಚಂದ ಅನಿಸ್ಲತ್ತದ ಇಲ್ಲಿ.
ಏನಾಗ್ಯದ?
ನೋಡ್ರಿ ಇಲ್ಲಿಗ ಇಲ್ಲ ಬಿ ಬೆಂಡಿಕಾಯಿ, ಮತ್ತಂದ್ರ ಪುಂಡಿ ಪಲ್ಯ, ಮತ್ತಂದ್ರ ಇಲ್ಲಿಗ ಚೌಳಿಕಾಯಿನೂ ಮಾರಕತ್ತಾರ ನೋಡ್ರಿ. ಇರ್ಲಿ ಬಿಡು, ಇರ್ಲಾಕ್ ಬಿಡು, ಮತ್ತೇನು ಮಾಡ್ತೇನೆ ಬೀಚ್.
ಬದ್ಲಿ ಬದ್ಲಿ ಒಂದೊಂದು ಟ್ರೈ ಐತೆ, ಆತ ಟ್ರೈ ಹೋಗ್ತಾನ ಬನ್ನಿ.
ಹೌದ್ರಿ.
ನಮ್ಮ ಸಿರ್ಸಲ ಇದು ಮಾಡ್ತಾನೆ.
ಹ್ಞೂ. ಈಗ ನಾ ಆ ಕಡೆ ಮಾಡ್ತೀನಿ, ಅವ ಆ ಕಡೆ ಮಾಡ್ತಾನೆ. ಮಾಡು ನೀನ. ಆರಾಮ್ಸೆ. ಕೈಚಿ ಧಾರ್ ಮಾಡಿಸ್ಕೊಂಡ್ ನಮ್ಮ ಅಂಕಲ್. ಏ ಸ್ವಲ್ಪ ಸ್ವಲ್ಪ ಹಂಗೆ ಮಾಡ್ಬ, ಹಂಗೆ ಮಾಡ್ಬೇಕು ಹೋಗುತ್ತೆ. ಈಗ ತೆಗಿ ಇದು. ನೋಡ್ರಿ, ಈಗ ನಾವು ಭಾಂಡೆ ತೊಳಿಲಿತ್ತು. ಈಗ ಭಾಂಡೆ ತಿಕ್ಲ ಕಾರ್ಯಕ್ರಮ ನಡೆದ. ಯಾಕಂದ್ರೆ ಸ್ವಲ್ಪ ಬಕ್ಕು ಭಾಂಡೆ ಅವಲ್ರಿ, ನಮ್ಮ ನಾದ್ನಿ ಒಬ್ರೇ ಆ ಥರ ತಿಕ್ಲತ್ತೀನಿ. ಎಲ್ಲ ಕಸ ಗುಡಿಸ್ಕೋದಾಗ್ಯದ, ಮತ್ತೆ ಆಕಿ ಬಟ್ಟೆ ಮಾಡಿಸ್ತಾ. ಎಲ್ಲರಿಗೂ ಸೀರೆಗಳು ಹ್ಯಾಂಗೆ ಅನಿಸ್ತ್ರಿ, ಐರಿ ಹ್ಯಾಂಗೆ ಅನಿಸ್ತು ಅಂತ ಕೇಸಿ ನನಗೆ ಅದು ಭೀ ಕಮೆಂಟ್ನಾಗ ಹೇಳಿ. ಅಲ್ಲಿ ನೋಡ್ರಿ, ಈಗ ಮಳಿ ಹೊಂಟದ್ರಿ ಅಲ್ಲಿ ನಮ್ಮ ಊರಾಗ. ಈಗ ಆ ಕಡೆ ನೋಡಿ ಮಮ್ಮ, ಆ ಕಡೆ ತೋರ್ಸಾಗ. ಚಿಟಿ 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 ಮಳಿ ಹೊಂಟದ. ಇಬ್ರು ದೋಸ್ತಾನ್ಕಿ ಭಾರಿ ಇವ್ರದ್ದು. ಇಬ್ರು ಯಾವಾಗ ಜೊತೆ ಜೊತೆನೇ ಇರ್ತಾರ ನೋಡ್ ಗಾಡ್ಯಾಗೆ.
ಎಲ್ಲ ದೇವ್ರದ.
ಈಗ ಸಂಜೆ ಒಂದಿಷ್ಟು ಬೆಂಡಿಕಾಯಿ ಪಲ್ಯ ಮಾಡ್ಬೇಕಂತಲ್ಲತ್ತೀರಿ. ಈಗ ಅನ್ನ ಸಾರು ಇಟ್ಬಿಟ್ಟು, ಯಾಕಂದ್ರೆ ಲೈಟ್ ಬರೋದು ಹೋಗೋದು ಮಾಡ್ತೇವೆ. ಊರಾಗ ಜಲ್ದಿನೇ ಎಲ್ಲ ಅಡಿಗೆ ಎಲ್ಲ ಜಲ್ದಿನೇ ಆಗ್ತದಲ್ರಿ. ಸೊ ನೋಡಮ್ರಿ ನಾ ಏನೇನು ಮಾಡ್ದ. ಅತ್ತಿ ಮಾಮ ಇಬ್ರು ಇದಕ್ಕೆ ಹೋಗ್ಯಾರ, ಚೋಳಾಪುರ ಸಾಮಾನ್ ತರ್ಲಕ್ ಹೋಗ್ಯಾರ. ತಂಟಿ ಎಲ್ಲ ಮತ್ತೆ ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ, ಅದೇ ಹೇಳ್ಕೊತ ಕೂತಾರ ನಮ್ಮ ಅತ್ತೆ.
ನೋಡಿ ಫ್ರೆಂಡ್ಸ್, ಈಗ ನಾ ಉಳ್ಳಾಗಡ್ಡಿ ಟೊಮೆಟೊ ಹೋಳಕತ್ತೀನಿ. ಯಾಕಂದ್ರೆ ನಮ್ಮ ನಾದ್ನಿಗೆ ಈಗ ಪಾಸ್ತಾ ಬೇಕಾದಕ್ಕೆ ಒಟ್ಟ ಕೇಳಲಾಗ ನೀವು ಮಾಡೇ ಕೊಡು ಕೇಸಿನ. ಯಾಕಂದ್ರೆ ನಾಳೆಗೆ ಮತ್ತೆ ಇನ್ನ ಬೇರೆ ಕಡೆ ಹೋದ ಆ ಕಡೆ ಹೋಯ್ತಂದ್ರೆ ಆಯ್ತು, 2 ದಿನ ಮತ್ತೆ ಬರೋದಾಗಲ್ಲ. ಸೊ ಹಂಗಂತ ಕೇಸಿಂದ ಈಗ ಬಾಂಡೆ ತಿಕ್ಕೋದಾದ್ಬೇಕು. ಈಗ ಸೀದಾ ಈಗ ಪಾಸ್ತಾ ಇರ್ಸಿನ್ರಿ. ಈಗ ಬಡ ಬಡ ಉಳ್ಳಾಗಡ್ಡಿ ಟೊಮೆಟೊ ಹೋಳಕತ್ತೀನಿ. ಈಗ ಜಲ್ದಿ ಈಗ ಪಾಸ್ತಾನು ಮಾಡ್ತೀನಿ. ಸಂಜೆ ಊಟನೂ ಆಯ್ತು, ನಾಷ್ಟಾನೂ ಆಯ್ತು, ಎಲ್ಲನೂ ಆಯ್ತು ನೋಡ್ರಿ ಅದ್ರಾಗೆ. ಇದು ಒಯ್ದು ಒಕ್ಕಟ ಮಮ್ಮ ಆ ಕಡೆ ಏನು
ಹ್ಞೂ.
ಎಷ್ಟು ಎಳಿ ಟೆಂಗದ ನೋಡ್ರಿ ಇದು. ಈಗ ಇಟ್ಟು ಕುಡಿತ್ ನೋಡೋದು ಹಾಲಾಗ ಎಷ್ಟಂದ. ಈಗ ನೋಡ್ರಿ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಪಾಸ್ತಾ ಮಾಡ್ತೀನಿ. ಉಳ್ಳಾಗಡ್ಡಿ ಟೊಮೆಟೊ ಹುಳ್ಕೊಂಡಿನಿ. ಮತ್ತಂದ್ರೆ ಪಾಸ್ತಾ ಮಸಾಲೆ ಅಲ್ಲಿ ಇರ್ತದೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಇಲ್ಲೇ ಅದ, ಉಪ್ಪು ಅರಿಶಿಣ ಮೊಸರು ಖಾರ ಪುಡಿ ಖಾರನೂ ಎಲ್ಲ ಅಲ್ಲಿವ. ಮತ್ತಂದ್ರೆ ನೋಡಿ ಎರಡು ಮಿಕ್ಸ್ ಅವ ನೋಡಿ, ಮ್ಯಾಕ್ರೋನಿ ವಿತ್ ಪಾಸ್ತಾ ಎರಡು, ಅನ್ನ ಸಾರು ಎರಡು ರೆಡಿ ಆಗ್ಯದ. ಆದ್ರೆ ನಮ್ಮ ನಾದ್ನಿ ಕೇಳಲ್ಲ ಆಗ್ಯಾಳ, ಬೇಕಂದ್ರೆ ಬೇಕು ವೈನಿ ಮಾಡ್ಲಕ್ಕ. ಆಕಿಗೆ ಇದು ಮಾಡ್ಕೊಡ್ತೀನಿ ರೀ. ಮತ್ತೆ ಈಗ ಆಕಿ ಕೇಳಾಳ ಅನ್ಬೇಕು, ಮಾಡ್ಲೇಬೇಕಲ್ರಿ ನಾವು, ಹೌದಿ? ನೋಡ್ರಿ ಫ್ರೆಂಡ್ಸ್, ನಂದ್ರೆ ಪಾಸ್ತಾ ರೆಡಿ ಆಯ್ತು. ಪಾಸ್ತಾ ರೆಸಿಪಿ ಏನು ತೋರಿಸ್ಕೊಂತ ಕೇಸಿನ ತೋರಿಸಲ್ಲ. ಈಗ ಅತ್ತಿ ಮಾಮ ಸಂತಿಗೆ ಹೋಗಿದ್ರು, ಸಾಮಾನು ತರ್ಲಕ್ ಹೋಗಿದ್ರು ಬಂಗಾರ ದುಕಾನ್ಕ. ಸೊ ಈಗ ಅತ್ತಿ ಮಾಮ ಏನು ತೊಗೊಂಬಂದಾರ ಅಂತ ಕೇಸಿ ಅದನ್ನ ನಿಮ್ಗೆ ತೋರಿಸ್ತೀನಿ ಅಂದ್ರಿ. ಎಲ್ಲಕ್ಕಿಂತ ಪೆಲ್ಲ ಮೆಣ್ಸಿಕಾಯಿ ರೀ. ಕೆಲವು ಜನ ಭಾಳ ಹುರ್ಕೋತಾರ ರೀ. ಈಗ ಮೆಣ್ಸಿಕಾಯಿ ತಂದಾರ ನೋಡ್ರಿ ನಮ್ಮ ಮಾಮನು ಮತ್ತಿ ಮತ್ತು ಮೆಂತಿ ಪಲ್ಯ ತಂದಾರ, ಕೊತ್ತಂಬರಿ ತೊಗೊಂಡ್ ಬಂದಾರ. ಈಗ ರೀ ನನ್ನ ಸಲುವಾಗಿ ಹನಿ ಕೇಕ್. ಮೊನ್ನೆ ನಮ್ಮ ತಮ್ಮ 15 ಹನಿ ಕೇಕ್ ತಂದಿದ, ಅದ್ರಾಗ ಎರಡು ತಿಂದ ಉಳ್ಕಿದೆಲ್ಲ ಆ ಕಡೆ ಈ ಕಡೆ ಆಯ್ತು. ಅಯ್ಯ ನಂಗೆ ಬಿಟ್ಟ ಹೊಲತ್ರಿ. ಮತ್ತಂದ್ರ ಯಾ ಹನಿ ಕೇಕ್ ತಂದಾರ್ರಿ. ಆಯ್ತು ಹ್ಞೂ ಅವ್ರೇನ್ ಫುಲ್ ಈಗ ಏ ಮಿಕ್ಕಿ ಈ ಕಡಿ ಹಂಗಾರಿ ಪಾನಿಪುರಿ ತಗೊಂಬಂದಾರ ನೋಡ್ರಿ ನನ್ನ ಸಲುವಾಗಿ.
ಬೈಕ್ ಹೋಗಲ್ಲ.
ಈಗ ಒಂದ್ ಬೆಕ್ ತಿಂತಪ್ಪ, ಆ ಬೆಕ್ನು ತಿಲ್ಲತ್ತನು, ಮಿಕ್ಕಳನು ತಿಲ್ಲತ್ತನು. ಮತ್ತಂದ್ರ ಮೈದಾ ಹಿಟ್ಟು ತಂದಾರ, ಮತ್ತಿನ್ನ ಒಂದ್ ಪ್ಯಾಕೆಟ್ ಎಣ್ಣೆ ತಂದಾರ, ಮಾವಿನ ಹಣ್ಣು ತಂದಾರ. ಚಪಾತಿನೂ ಮಾಡಿವಲ್ರಿ ನಾ ಬೆಳಗ್ಗೆ ದಿನ ಚಪಾತಿ ಜಗ್ಗಿ ಬಿಚ್ಚಕ್ ಬರಲ್ಲ ಆಗ್ಯದ್ರಿ, ಹಿಂಗೆ ಹರಿದ್ ಇಡ್ತೇವ್ರಿ. ಈಗ ಮಾವಿನ ಹಣ್ಣು ತಂದಾರ. ಈಗ ಬೆಕ್ಕು ಕಚ್ಚ ಹೊಡಿತದ ನೋಡ್ ಬರೀ ನಮ್ ಬೆಕ್ಕ. ಮತ್ತ್ ಬಾಳೆಹಣ್ಣು ತಗೊಂಬಂದಾರ್ರಿ. ಮಾವಿನ ಹಣ್ಣ, ಬಾಳೆಹಣ್ಣ, ಹಿಟ್ಟು, ಎಣ್ಣೆ, ಮತ್ತಂದ್ರ ಮೆಂತಿ ಪಲ್ಯ, ಕೊತ್ತಂಬರಿ, ಪಾನಿಪುರಿ, ಹನಿ ಕೇಕ್, ಮೆಣಸಿಕಾಯಿ. ಮತ್ತಂದ್ರ ನೋಡ್ರಿ ಬಟ್ಟಿಗೆ 2000 ಹಾಕಿವ್ರಿ ಈಗ ಆಲ್ರೆಡಿನು. ನಮ್ ನಾದ್ನಿ ಅರಲ್ರಿ, ದೊಡ್ಡ ನಾದ್ನಿ ಅವ್ರದ್ದು ನೆಗಣಿ ಮಗಳಂದ್ರ ಅವ್ರಕ್ಕಿಂತ ದೊಡ್ಡವ್ರ ರೀ, ಅವ್ರ ಮಗಳು ದೊಡ್ಡಕ್ಕಿ ಆಗ್ಯಾಳ್ರಿ. ಸೊ ಹಾಫ್ ಸಾರಿ ಫಂಕ್ಷನ್ ಅಂತೀವಲ್ರಿ, ಆ ಫಂಕ್ಷನ್ ಅದ ರೀ. ಸೊ ನಾವು ನಾಳೆಗೆ ಯಾದಗಿರಿ ಬರೋರು ಇದ್ದೀವ್ರಿ ಫ್ರೆಂಡ್ಸ್. ನಾವು ಯಾದಗಿರಿಗೆ ಹೊಂಟೀವಿ ನೋಡ್ರಿ ನಾಳೆಗೆ. ಸೊ ಆಕಿನ ಸಲುವಾಗಿ ಇವು ಚೈನಾ ತೊಗೊಂಬಂದೀವಿ ನೋಡ್ರಿ. ಈಗ ಚಂದವ ಇಲ್ರಿ ಚೈನಾ ರೀ? ಚೈನಾ ಚಂದವ ರೀ? ಹಾಂ? ಹೇಳರಿ, ಹೇಳು. ಚಂದ ಬಬ್ಲಿ ಚೈನಾ ಚಂದವಲ್ಲ? ನನಗ್ರೆ ಭಾಳ ಇಷ್ಟ ನೋಡ್ರಿ. ಯಾಕಂದ್ರೆ ಸ್ಕೂಲ್ ಹೋಗೋ ಹುಡುಗಿಯರು ಇರ್ತಾರಲ್ರಿ, ಸಿಂಪಲ್ ಆ್ಯಂಡ್ ಸ್ವೀಟ್ ಚಂದ ಅವ ನೋಡ್ರಿ. ಈಗ ಏಕ್ದಮ್ ಕ್ಯೂಟ್ ಕಾಣಿಸ್ತಾವ. ಅದ್ರಾಗ ಬೇರೆ ನಮ್ಮ ಉತ್ತರ ಕರ್ನಾಟಕದ ಹುಡುಗಿಯರು ಎಲ್ಲರೂ ಚೈನಾ ಹಾಕೋತಾರ ನೋಡ್ರಿ. ಸಣ್ಣ ಸಣ್ಣ ಪಾಪುಗಳು ಹಿಡ್ಕೊಂಡು ದೊಡ್ಡೋರ್ ತನ ರೀ. ಸೊ ಈ ಚೈನಾ ಅವ ನೋಡ್ರಿ, ನನಗರೆ ಭಾಳ ಇಷ್ಟ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಈ ಚೈನಾ ಈಗ ಏಕ್ದಮ್ ಸಖತ್ತಾಗವ. ಸೊ ಬಟ್ಟಿಗಂತೂ ಈಗ ಆಲ್ರೆಡಿ ಹಾಕ್ಬಿಟ್ರೆ ನಮ್ಮ ಅಮ್ಮ ಅಮೌಂಟ್ ಅವರು. ಸೊ ನಾಳೆಗೆ ಹೋಗ್ಬೇಕ್ರಿ ನಾವು. ನಮ್ಮ ಪಾಸ್ತಾನು ರೆಡಿ ಆಗ್ಯದ್ರಿ. ಹೆಂಗಾಗ್ಯದ ಏನು ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ಏಕ್ದಮ್ ಟೇಸ್ಟಿ ಟೇಸ್ಟಿ ಆದಂತ ಈಗ ಪಾಸ್ತಾನು ರೆಡಿ ಆಗ್ಯದ ನೋಡ್ರಿ ಇಲ್ಲಿ ಈಗ. ಏಕ್ದಮ್ ಸೂಪರ್ ಟೇಸ್ಟಿ ರೀ. ನೋಡಿ ಗಾಳ್ಯಾಗ ಹೆಂಗೆ ತಿರುಗ್ತಾನ. ಬರ್ರಿ, ಹನಿ ಕೇಕ್ ತಿನ್ನಮ್ರಿ. ಮಸ್ತ್ ಅಂತ ಪಾಸ್ತಾ, ಪಾನಿಪುರಿ, ಹನಿ ಕೇಕ ಎಲ್ಲ ತಿನ್ನೋದು ನಡ್ದದ ನೋಡ್ರಿ.
ನಮ್ಮ ಅತ್ತಿದ ಮದುವೆ ಪಕ್ಕ ಬರ್ಬೇಕು ನೋಡ್ರಿ.
ಅವ್ರ ಮತ್ತೆ ಅವ್ರ ಅತ್ತಿ ಮತ್ತೆ ಅದು ತಿನ್ಲೆ. ಈಗ ಪಾನಿಪುರಿ ತಿನ್ನಮ್, ಹನಿ ಕೇಕ್ ತಿಂದ್ರೇನ್ರಿ ನಾ. ತಿನ್ನಿ, ತಿಂತಿಲ್ಲ, ಬಾಳೆ ತಿಕ್ಕೋತೀನಿ, ತಿಕ್ಕೊಡಲ್ಲ ಈಗ. ಅಯ್ಯೋ, ನೀ
ಫ್ರೆಂಡ್ಸ್, ಪಾಪ ಬಂತಿಲ್ಲತ್ತ ನೋಡ್ರಿ ಫ್ರೆಂಡ್ಸ್. ನಮ್ಮ ಮನೆಗೆ ಬಂದ್ರಂತ ಒಂದ್ ಬ್ಯಾಗ್ ತೊಗೊಂಡ್ ಬರ್ರಿ, ನಮ್ಮ ಅತ್ತಿಗೆ ಭಾಳ ಇಷ್ಟ ನೋಡ್ರಿ.
ಆಕಿಗ್ ಬೆಕ್ಕ, ನಾಯಿ, ಎಮ್ಮಿ, ಕೋಣ, ಕತ್ತಿ ಎಲ್ಲ ಇಷ್ಟ ಆಕಿಗೆ.
ಇಲ್ಲಿ ನೋಡ್ರಿ, ಇದರ ಹೆಸರು ಚಿನ್ನಿ ಅದ. ಚಿನ್ನಿ.
ಏನ್ ತಿನ್ನ ನೋಡ್ರಿ.
ಪಾಪ ಇದಕ್ಕೆ ಆರಾಮ್ ತಪ್ಪ ನೋಡ್ರಿ, ಜೋಲ್ ಬರ್ತ.
ಮಾತಪ್ಪ. ಇನ್ನ ಒಂದ್ ತಿನ್ಬಾರ್ದು ಯಾವಾಗ್ಲೂ ಮನುಷ್ಯ. ಏ, ಇದಕ್ಕೆ ಹಚ್ಚಿಲ್ಲ, ನಿಂಗ್ ನಡೀತತ್ತೋ.
ಎಲ್ಲ ಬ್ಯಾಟಿ ಮಾಡಿ ಬರ್ತದ.
ನೋಡಿ ಫ್ರೆಂಡ್ಸ್, ಈಗ ಆಯಿ ಮತ್ತು ಮಮ್ಮಿ ಇಲ್ಲಿ ಕುಂತ್ಕೊಂಡ್ ಮಾತಾಡ್ಲತ್ತಾರ ನೋಡ್ರಿ.
ಅತ್ತಿ ಸೊಸಿ ಜರ ಮಾತಾಡ್ಲಕತ್ತೀವಿ, ಡಿಸ್ಕಷನ್ ಮಾಡ್ಲತ್ತೀವಿ. ಅಲ್ಲಿ ನೋಡ್, ಅಲ್ಲಿ ನೋಡ್.
ಅಲ್ಲಿ ಪಪ್ಪ ನೋಡ್ರಿ ಅಡ್ಗೆ ಮಾಡ್ಲಕ್. ಫ್ರೆಂಡ್ಸ್, ಇಲ್ಲಿ ಪಪ್ಪ ಎಲ್ಲ ಮಾಡ್ಲತ್ತ. ಪಪ್ಪ, ಏನ್ ಮಾಡ್ಲತ್ತಿ? ಯಾವುದು? ಹಾ, ಅಚ್ಚಾ.
ನೋಡ್ರಿ, ಬಟ್ಟೆ ಮೇಲೆ ಕೂತಾಳೆ ಸದ್ಯ. ಏ, ಇದು ಒಂದು ಬೆಕ್ಕು ಒಂದು ಸಾಕೆ ಮಾಡಿದ್ರೆ ನಮಗೆ. ಇದೊಂದು ಬೆಕ್ಕ. ಎಲ್ಲ ತಕೊಂಡ್ ಕೂತಾರೆ ಇವರು.
ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವಿ. ಈಗ ಊಟದಾಗ ಏನದಂದ್ರೆ ಬಿಸಿ ಅನ್ನ ಮಾಡೀವಿ, ಸಾರ ಮತ್ತು ಚಪಾತಿ, ಉಪ್ಪಿಟ್ಟ, ಸಪ್ಪನ್ ಬ್ಯಾಳಿ, ಟೊಮೆಟೊ ಚಟ್ನಿ, ಬದ್ನಿಕಾಯಿ ಪಲ್ಯ ಅದ ನೋಡ್ರಿ ಈಗ. ಬರ್ರಿ, ಈಗ ಊಟ ಮಾಡಾಮ್ರಿ. ಏನು ಆಯಿ.